ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ ನಮ್ಮ ಆರ್ಗ್ಯಾನಿಕ್ನ ಫಾರ್ಮ್ನ. ನೋಡೋಣ ಬನ್ನಿ, ಯಾವ ರೀತಿ ನಮ್ಮ ಆರ್ಗ್ಯಾನಿಕ್ ಫಾರ್ಮ್ ಇದೆ ಅಂತ ತೋರಿಸ್ತೀನಿ ಬನ್ನಿ. ತೋರಿಸ್ತಾ ಇರುವಂತಹ ಮೊದಲನೇ ಗಿಡ ಬಟರ್ ಫ್ರೂಟ್ ಗಿಡ ನೋಡ್ಬೋದು. ಇದು 1.5 ವರ್ಷದ ಬಟರ್ ಫ್ರೂಟ್ ಗಿಡ ಯಾವ ರೀತಿಯಾಗಿ ಬೆಳವಣಿಗೆ ಆಗಿದೆ ಅಂತ ನೋಡ್ಬೋದು. ಬಟರ್ ಫ್ರೂಟ್ ಕೂಡ ಆರ್ಗ್ಯಾನಿಕ್ನ ಇಂದ ಬೆಳೀತಾ ಇರೋ ಬಟರ್ ಫ್ರೂಟ್ ಗಿಡ, ಆರ್ಗ್ಯಾನಿಕ್ ಅಂತ ಸಾವಯವ ಬೇಸಾಯದಿಂದ ಬೆಳೀತಾ ಇರೋ ಗಿಡ. ನೆಕ್ಸ್ಟು ಡ್ರಮ್ ಸ್ಟಿಕ್ಕು. ಡ್ರಮ್ ಸ್ಟಿಕ್ಕು ಅಂದರೆ ನುಗ್ಗೆಕಾಯಿ ಗಿಡ, ಆರ್ಗ್ಯಾನಿಕ್ನಿಂದ ಬೆಳೆದಿರೋ ಗಿಡ. ಇದು 20 ಅಡಿ ಗಂಟೆ ಬೆಳೆದಿದೆ. ಕಾಯಿಗಳು ನೋಡಿ ಯಾವ ಸೈಜಲ್ಲಿ ಬಂದಿದೆ ಅಂತ ನೋಡ್ಬೋದು. ಆರ್ಗ್ಯಾನಿಕ್ನಿಂದ ಬೆಳೆದಿರುವಂತಹ ಡ್ರಮ್ ಸ್ಟಿಕ್ ಗಿಡ, ಹಾಗೆ ನುಗ್ಗೆ ಸೊಪ್ಪು ಕೂಡ ಯಾವ ರೀತಿ ಬಂದಿದೆ ಅಂತ ನೋಡಿ. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರೋದು ಬಂದು ಜಮ್ನೇರ್ಲೆ ಗಿಡ. ಜಮ್ನೇರ್ಲೆ ಗಿಡಕ್ಕೆ 1 ವರ್ಷ ಆಗಿದೆ. ಇದು 7 ಅಡಿ ಉದ್ದ ಬೆಳೆದಿದೆ. ಅದೇ ರೀತಿ ಇನ್ನೂ ಯಾವುದೇ ಈಲ್ಡು ಕೂಡ ಬಂದಿಲ್ಲ. ಎಷ್ಟು ಎತ್ತರವಾಗಿದೆ ಹಾಗೂ ಎಷ್ಟು ಅಚ್ಚುಕಟ್ಟಾಗಿ ಬೆಳೆದಿದೆ ನೋಡಿ. ಆರ್ಗ್ಯಾನಿಕ್ನಿಂದ ಬೆಳೆದಿರೋದು ಈ ರೀತಿ ಬಂದಿದೆ. ನೆಕ್ಸ್ಟ್ ನೋಡ್ಬೋದು ಹಿಪ್ಪಳೆಣ್ಣೆ ಸೊಪ್ಪು. ಇದನ್ನು ನಾವು ನರ್ಸರಿ ರೀತಿಯಿಂದ ನರ್ಸರಿ ಮಾಡಿದ್ದೀವಿ. ಬಲ್ತಿರೋ ಗಿಡನ ಕಟ್ ಮಾಡಿ ಇಲ್ಲಿ ತಂದು ನಾಟಿನ ಮಾಡಿರೋದು. ಇಂದ ಬೆಳೆದಿರುವಂತಹ ಬೂದು ಬಾಳೆ. ಬೂದು ಬಾಳೆ ಅಂದರೆ ದೇವರಿಗೆ ಮಾಡುವಂತಹ ಬಾಳೆ ಅಂತ ಹೇಳ್ತಾರೆ. ಬೂದು ಬಾಳೆನ ಆರ್ಗ್ಯಾನಿಕ್ನಿಂದ ಬೆಳೆದಿದ್ದೀವಿ, ಯಾವುದೋ ಫರ್ಟಿಲೈಸರ್ ಯೂಸ್ ಮಾಡಿಲ್ಲ. ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಫುಲ್ ಆರ್ಗ್ಯಾನಿಕ್ನಿಂದ ಬೆಳೆದಿರುವಂತಹ ಬೂದು ಬಾಳೆ. ನೆಕ್ಸ್ಟ್ ಬಂದು ಗುಂಪು ಬಾಳೆ ಬೇಸಾಯದಲ್ಲಿ ಬೆಳೆದಿರುವಂತಹ ಬಾಳೆ ಗಿಡ ನೋಡ್ಬೋದು. ಇದು ಬಲ್ತ್ರೆ 5ರಿಂದ 6 kg ಬರುತ್ತೆ. ಪ್ಯೂರ್ ಆರ್ಗ್ಯಾನಿಕ್ಕು, ಸ್ವೀಟ್ನೆಸ್ ಕೂಡ ಚೆನ್ನಾಗಿರುತ್ತೆ. ನಾವು ಬೆಳೆದಿರುವಂತಹ ಗುಂಪು ಬಾಳೆ.